ನವೆಂಬರ್ 1ರಂದು Karnataka Rajyotsava ಆಚರಣೆಗೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಯ ವತಿಯಿಂದ ಕನ್ನಡ ಸಂಘಟನೆಗಳೊಂದಿಗೆ ಇಂದು ಸಭೆಯನ್ನ ಕರೆಯಲಾಗಿತ್ತು. ಈ ವೇಳೆ ಕನ್ನಡ ಸಂಘಟನೆಗಳು ಮತ್ತು ಪೊಲೀಸ್ ಇಲಾಖೆಯ ನಡುವೆ ರಾಜ್ಯೋತ್ಸವ ಮೆರವಣಿಗೆಯನ್ನು ಶಾಂತಿಪೂರ್ಣ ಮತ್ತು ಅದ್ದೂರಿಯಾಗಿ ಪೂರ್ಣಗೊಳಿಸುವ ನಿರ್ಣಯ ಕೈಗೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಡಿಸಿಪಿ Narayan Baramani ಅವರು, ರೂಪಕ ವಾಹನಗಳ ಮೆರವಣಿಗೆಯನ್ನ 11 ಗಂಟೆಯೊಳಗೆ ಪ್ರಾರಂಭಿಸಬೇಕು. ಬೇಗ ಮೆರವಣಿಗೆ ಪ್ರಾರಂಭಿಸಿ ರಾಣಿ ಚೆನ್ನಮ್ಮ ವೃತ್ತಕ್ಕೆ ತಲುಪಿದರೆ ಒಳ್ಳೆಯದಾಗುತ್ತದೆ. ರಾಜ್ಯೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ಆದರೆ ಹೆಚ್ಚಿನ ಜೋಶ್ ತೋರಿಸುವ ಯುವಕರನ್ನ ಮಂಡಳದ ಕಾರ್ಯಕರ್ತರು ತಮ್ಮ ಮಟ್ಟದಲ್ಲಿಯೇ ನಿಯಂತ್ರಿಸಬೇಕು ಎಂದು ಹೇಳಿದರು.
ದಯವಿಟ್ಟು ನಿಮ್ಮೆಲ್ಲರಿಗೂ ಕೂಡ ಹೇಳ್ರಿ, ಬೆಳಗ್ಗೆ 9 ಗಂಟೆಗೆ ಪರೇಡ್ ಮುಗಿದ ನಂತರ 10 ಗಂಟೆಗೆ ಎಲ್ಲರೂ ಕೂಡ ನಮ್ಮ ಭುವನೇಶ್ವರಿ ಮೂರ್ತಿ ಚೆನ್ನಮ್ಮ ಸರ್ಕಲ್ ಬರ್ತದೆ. ಸುಮಾರು 10:30ಗೆ ಅದು ಬರ್ತದೆ. ಸುಮಾರು ನೀವೆಲ್ಲರೂ 10 ಗಂಟೆ ಸ್ಟಾರ್ಟ್ ಮಾಡಿದ್ರ ಅಂದ್ರೆ ನೀವು 12 1 ಗಂಟೆಗೆ ಅದು ಚೆನ್ನಮ್ಮ ಸರ್ಕಲ್ ಬಂದ್ರೆ ಅಂದ್ರೆ ಎಲ್ಲರಿಗೂ ಕೂಡ ಎಷ್ಟು ಸಾಧ್ಯ ಇದೆ ಅಷ್ಟು ಟೈಮ್ ಸಪರೇಟ್ ಆಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಆಗ್ತದೆ. ಅವ್ರು ಹಿಂದಿನವ್ರು ಸ್ವಲ್ಪ ಹೋಲ್ಡ್ ಮಾಡ್ತೀವಿ. ಒಬ್ಬೊಬ್ರು ಅಲ್ಲಿ ಒಂದು 10 ನಿಮಿಷ 15 ನಿಮಿಷ ಡ್ಯಾನ್ಸ್ ಮಾಡಿ ಮೊದಲು ಉಳ್ಕೊಂಡು ನಂತರ ಬರಕ್ ಅವಕಾಶ ಕೊಡ್ತೀವಿ. ಅದೆಲ್ಲ ನಿಮ್ಮ ಸಂಘಟಕರ ಕಡೆ ಅದ, ಮುಖಂಡರ ಕಡೆ ಅದ. ನೀವೆಲ್ಲರೂ ಕೂಡ ಅವ್ರ ಸಲಹೆ ಕೊಡ್ರಿ. ಬೇಗ ಸ್ಟಾರ್ಟ್ ಮಾಡಬೇಕು. ಬೇಗ ಸ್ಟಾರ್ಟ್ ಮಾಡಿ ಚೆನ್ನಮ್ಮ ಸರ್ಕಲ್ ಬಂದ್ರೆ ನಿಮ್ಗೆ ಎಲ್ಲರಿಗೂ ಏನದ, ಚೆನ್ನಮ್ಮ ಸರ್ಕಲ್ ಬಂದ್ರೆ ರಾಜ್ಯೋತ್ಸವ ಆಚರಣೆ ಆಗುವಂತ ಎಲ್ಲರಿಗೂ ಇರ್ತದೆ. ನನಗೆ ಅಂತ ಅಭಿಪ್ರಾಯ ಇತ್ತು, ನಾನು ಬಂದಲ್ಲಿ ಡ್ಯಾನ್ಸ್ ಮಾಡ್ಬೇಕಂದಾಗ ಬೇರೆಯವ್ರಿಗೂ ಕೂಡ ಬರ್ಬೇಕು, ಅವಕಾಶ ಮಾಡ್ಕೊಡ್ಬೇಕಂದಾಗ ಎಲ್ಲರೂ ಬೇಗ ಸ್ಟಾರ್ಟ್ ಮಾಡಿ ಬಂದ್ರೆ ಎಲ್ಲರಿಗೂ ಕೂಡ ಅವಕಾಶ ಸಿಗ್ತದೆ. ಜೊತೆ ನೀವೆಲ್ಲ ಮುಖಂಡರು ಏನು ಸ್ಟೇಜ್ ಹಾಕಿರ್ತಾರಲ್ಲ ಅಲ್ಲಿ ಅವ್ರಿಗೆ ಅಲ್ಲಿ ಸನ್ಮಾನಿಸಿ ಗೌರವಿಸಿ ಮತ್ತು ಅವ್ರಿಗೆಲ್ಲ ನೀವು ಮೂಮೆಂಟ್ ಅದು ನೆನಪಿನ ಕಾಣಿಕೆ ಅದು ಕೊಟ್ಟು ಕಳಿಸ್ಕೊಡ್ಲಿಕ್ಕೆ ಅನುಕೂಲ ಆಗ್ತಿರ್ತದೆ.
ಇನ್ನು ಎಂಇಎಸ್ಗೆ ಕರಾಳ ದಿನ ಆಚರಿಸಲು ಮತ್ತು ಅಧಿವೇಶನಕ್ಕೆ ವಿರೋಧವಾಗಿ ಮಹಾಮೇಳಾವ ಆಚರಿಸಲು ಅನುಮತಿ ನೀಡುವುದಿಲ್ಲ. ಕರಾಳ ದಿನ ಆಚರಿಸಿದ್ರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಪಿಐ ಕಾಲಿ ಮಿರ್ಚಿ ಸೇರಿದಂತೆ ಇನ್ನುಳಿದ ಅಧಿಕಾರಿಗಳು ಮತ್ತು ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು. Sankalp Shinde, KNN Kannada News, Belagavi.